ಆಗ್ಲೇ ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟಿದೆ. ಈಗ ಗಿರಿ ದರ್ಶನ ಮಾಡ್ತಾ ಇದೀವಿ. ಈ ಬೆಳಿಗ್ಗೆ ಟೈಮಲ್ಲಿ ಮಾಡಬೇಕು, ಈಗ ನಾವು ಫುಲ್ ಬಿಸಿಲು ಬಂದ್ಮೇಲೆ ಮಾಡ್ತಾ ಇದೀವಿ. ನೋಡೋಣ. TR ಅಂತ ಬೋರ್ಡ್ ಹಾಕಿದ್ದಾರೆ. ನಾವ್ ಇಲ್ಲಿದ್ದೀವಿ. ಈಗ ಎಲ್ಲಿಂದ ಎಲ್ಲಿ ಹೋಗ್ಬೇಕು ಅಂತ ನೋಡ್ಬೇಕು. ಗಿರಿ ಪ್ರದಕ್ಷಿಣೆ 14 ಕಿಲೋಮೀಟ್ರು. 14 ಕಿಲೋಮೀಟರ್ ಇಷ್ಟೊಂದು ದೇವಸ್ಥಾನಗಳು ಕಾಣಿಸುತ್ತೆ. ಈಗ ನಮ್ಮ ಮುಂದೆ ಮೊದಲನೇ ದೇವಸ್ಥಾನ ಕಾಣಿಸುತ್ತೆ, ಅಂದ್ರೆ ಮೊದಲನೇ ಲಿಂಗ, ಲಿಂಗ ಅಲ್ಲ, ಮೊದಲು ವಿಘ್ನ ಗಣಪತಿಗೆ ನಮಸ್ಕಾರ. ಬನ್ನಿ ತೋರಿಸ್ತೀನಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಫಸ್ಟು ಗಣಪತಿಗೆ ಕೈ ಮುಗ್ಬಿಟ್ಟು ಮತ್ತೊಮ್ಮೆ ನಮ್ಮ ಪಾದಯಾತ್ರೆನ ಶುರು ಮಾಡಿದ್ದೀವಿ. ಕೈಯಲ್ಲಿ ತಟ್ತಾ ಇದ್ದಾರೆ. ನಾವು ಚಿಕ್ಕ ನೋಡಿಲ್ಲ, ನಮ್ಮ ಮನೆ ಹತ್ರದಾಗ ಹಳ್ಳಿಗಳಲ್ಲಿ ತಟ್ತಾ ಇದ್ರು. ಇವಾಗ ತಮಿಳ್ನಾಡಲ್ಲಿ ಬಂದು ನೋಡಂಗಾಯ್ತು. ಹೊಗೆನೆಕಲ್ಲು 159 ಕಿಲೋಮೀಟರ್ ಅಂತೆ ಹೊಗೆನೆಕಲ್ಲು. ಇಲ್ಲಿ ತಮಿಳ್ನಾಡಲ್ಲಿ ತಮಿಳ್ನವ್ರು ಎಷ್ಟು ಸ್ವಾಭಿಮಾನಿಗಳು ಅಂದ್ರೆ ಅವ್ರು ಅವ್ರ ತನನ ಬಿಟ್ಕೊಳ್ಳಲ್ಲ. ಯಾವತ್ತಿದ್ರು ತಮಿಳಲ್ಲಿ, ನಾವು ಕನ್ನಡದಲ್ಲಿ ಕೇಳಿದ್ರೆ ಅವ್ರು ತಮಿಳಲ್ಲೇ ಆನ್ಸರ್ ಮಾಡ್ತೀವಿ. ನಾವು ಹಂಗಲ್ಲ, ನಮಗ್ ತಮಿಳ್ ಗೊತ್ತಿಲ್ಲ ಅಂದ್ರೆ ನಾವು ತಮಿಳ್ ಟ್ರೈ ಮಾಡ್ಬಿಟ್ಟಾದ್ರೂ ಅವ್ರಿಗೆ ಹೇಳ್ಬಿಟ್ಟು ಕಳಿಸ್ತೀವಿ ಬೆಂಗಳೂರಲ್ಲಿ. ಇವ್ರುಗಳು ಹಂಗಲ್ಲ, ತಮಿಳ್ ಕೇಳಿದ್ರೆ ತಮಿಳಲ್ಲೇ ಹೇಳ್ತಾರೆ. ನಾವು ಇದನ್ನ ಕಲ್ತ್ಕೋಬೇಕು ಇವ್ರ ಹತ್ರ. ಅಂದ್ರೆ ನಾವು ಕನ್ನಡದಲ್ಲಿ ಹೇಳ್ಬೇಕು ಅವ್ರು ಅಕಸ್ಮಾತ್ ಏನಾದ್ರು ನಮ್ಗೆ ಬೇರೆ ಭಾಷೆಯಲ್ಲಿ ಕೇಳಿದ್ರೆ. ಗಿರಿನ ಪ್ರದಕ್ಷಿಣೆ ಹಾಕ್ತಾರದೀಗ. ಈಗ ಇಲ್ಲಿ ದೇವಸ್ಥಾನ ನೋಡ್ಕೊಂಡು ತಿರ್ಗಿ ವಾಪಸ್ ಅದೇ ರೋಡ್ಗೆ ಹೋಗ್ಬೇಕು ನಾವು. ಲಿಂಗ ವಿಡಿಯೋ ಅಲೋ ಇಲ್ಲ, ಬಟ್ ಸ್ಟಿಲ್ ಕದ್ ಮಾಡ್ತಾ ಇದ್ದೀನಿ. ಅಗ್ನಿಲಿಂಗಂ. ನೆಕ್ಸ್ಟು ಇದು ಕಾಳಿ ದೇವಸ್ಥಾನ ಅನ್ಕೋತೀನಿ. ಇಲ್ಲಿಗೆ ಎಂಟ್ರ್ ಆಗ್ತಾ ಇದೀವಿ. ಕೊಂಡಮ್ಮ ಒಳ್ಳೇದ್ ಮಾಡಮ್ಮ ಎಲ್ರಿಗೂ. ಎಷ್ಟು ಜನಗಳು, ಎಷ್ಟು ದೇವಸ್ಥಾನಗಳು, ಎಷ್ಟು ಹೋಟ್ಲುಗಳು ಅಂದ್ರೆ ನಿಜವಾಗ್ಲೂ ನೀವು ಹೂವೇನು ಮಾಡ್ಕೊಳಕ್ಕಾಗಲ್ಲ. ಅಷ್ಟು ಹೋಟ್ಲುಗಳವೆ, ಅಷ್ಟು ದೇವಸ್ಥಾನಗಳಿದೆ. ನೋಡ್ಬೋದು ಇಲ್ಲಿ ಆಟೋಗಳು ಅಷ್ಟೇನೆ, ಅವರೇ ಕರ್ಕೊಂಡು ಹೋಗ್ತಾರೆ. ಕಾಸು ಕೊಟ್ರೆ ಫುಲ್ ಅವರೇ ಗಿರಿ ಪ್ರದಕ್ಷಿಣೆ ಹಾಕ್ಸ್ತಾರೆ ಆಟೋದಲ್ಲಿ. ಜನ ನೋಡ್ತಾ ಇರ್ಬೋದು, ಫುಲ್ ಮುಂದೆಗಡೆ ಹೆವಿ ಕ್ರೌಡ್, ಹೋಗ್ತಾನೆ ಇದಾರೆ, ಹೋಗ್ತಾನೆ ಇದಾರೆ ಜನ. ಕನ್ಫ್ಯೂಷನ್, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಯಾವ ದೇವಸ್ಥಾನಕ್ಕೆ ಬಿಡ್ಬೇಕು ಅಂತ. ಏನಾದ್ರು ಹಿಂಗೆ ಎಲ್ಲಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ನಾವು ನಾಳೆ ತಲುಪ್ತೀವಿ ನಮ್ಮ ಮನೆಗೆ. ಚೆನ್ನಾಗ್ ಕಾಣ್ತದೆ ಗಿರಿ, ಇದೇ ಗಿರಿನ ಪ್ರದಕ್ಷಿಣೆ ಆಗ್ತಾ ಇರೋದು. 2 ಕಿಲೋಮೀಟರ್ ಬಂದಿದೀವಿ ಸರಿ, ಸುಮಾರು ಕಿಲೋಮೀಟರ್ ಬಂದಿದೀವಿ ಅಷ್ಟೇ. ಇನ್ನ ಆಗ್ಲೇ ಎಲ್ಲ ಉಪ್ಸ ಉಪ್ಸ ಅಂತ ಉಸಿರು ಬಿಡ್ತಾ ಇದಾರೆ. ಕಲಾವಿದ ಪವನ್ ಈವೆಂಟ್ಸ್ ಪೂರಿ ಅಂತ ಹಾಕೊಂಡಿದ್ದಾರೆ, ಚೆನ್ನಾಗಿದೆ, ಯೂನಿಕ್ ಆಗಿ. ಜಾತ್ರೆ ನಡೆದಂಗೆ ಎಲ್ಲ ರೋಡ್ಗಳಲ್ಲಿ ಸೈಡಲ್ಲಿ ಇಟ್ಕೊಂಡು ಹೋಗೋರೆ ಎಲ್ಲ ಐಟಮ್ಸ್ಗಳನ್ನು. ಯಾವ್ದು ಬೆಳ್ಳಿ ರಥ, ಅಲ್ಲ ಸಾರಿ ಚಿನ್ನದ ರಥ, ಈ ಥರ ಎಲ್ಲಾನು ರೋಡಲ್ಲಿ ಇಟ್ಕೊಂಡಿರ್ತಾರೆ. ಇಲ್ಲಿ ಏನಂದ್ರೆ ಇವ್ರಿಗೆ ಪ್ಲಸ್ ಪಾಯಿಂಟು, 24 ಗಂಟೆ ಜನ ಓಡಾಡ್ತಾನೆ ಇರ್ತಾರೆ. 24 ಗಂಟೆನೂ ಬಿಸ್ನೆಸ್ ಇವ್ರಿಗೆ. 24/7 ಜನ ಒಬ್ರಲ್ಲೊಬ್ರು ಓಡಾಡ್ತಾ ಇರ್ತಾರ. ಒಬ್ರಿಗೊಬ್ರು ಇಷ್ಟ ಆಗಿ ಆಗುತ್ತೆ ಏನೋ ತಗೋಬೇಕು ಅಂತ. ಸೊ 24/7 ಬಿಸ್ನೆಸ್ ಮಾಡೋರಿಗೆ ಇದು ಒಳ್ಳೆ ಜಾಗ. ನಮ್ಮ ಲಿಂಗಾಗ್ ಬಂದಿದ್ದೀವಿ.
ಟಿಫನ್ ರೆಡಿ, ನಡೀರಿ ತಿನ್ಕೊಂಬಂದ್ಬಿಡೋಣ. ಇನ್ನ ಟೈಮ್ 9 ಗಂಟೆ ಅಷ್ಟೇ. ಸುಟ್ಟು ಹೋಗ್ತಾ ಇದೆ ಕಾಲು. ಬಿಸಿ ಬಿಸಿ ಒಳ್ಳೆ ತವಾ ತವಾ ಮೇಲೆ ಇಟ್ಟಂಗೆ ಆಯ್ತೈತೆ. 9:30 9:30ಗೆನೆ. ಇಲ್ಲಿ ಸ್ವಲ್ಪ ನೆರಳೈತೆ, ನೋಡೋಣ, ತಣ್ಣಗಿದ್ರು ಇರ್ಬೋದು ಇಲ್ಲಿ. ಇನ್ನು 1.3 ಕಿಲೋಮೀಟರ್ಗೆ ಇನ್ನೊಂದು ಲಿಂಗ ಸಿಗುತ್ತೆ, ನಿರುತಿ ಲಿಂಗಂ. ನಡೆದು ನಡೆದು ಸಾಕಾಯ್ತು ಅಂತ ಕಲ್ಲಂಗಡಿ ಹಣ್ಣು ತಿಂತಾ ಇದೀವಿ. ಜಿಂಕೆ ಮರಿ ಎಷ್ಟೊಂದಿದೆ, ಎಲ್ಲ ನೋಡ್ತಾ ಇದ್ದಾರೆ. ಈ ಯಾರು ಅದ್ರದ್ದು ಇದಕ್ಕೂ ಕೊಂಬನ ಕಟ್ಟಾಗಿದೆ.
ಸಾರಂಗ ಇದು, ಜಿಂಕೆ ಅಲ್ಲ.
ಸಾರಂಗ ಅಂತ ಇದು. ತಲೆಯಲ್ಲಿ ರಕ್ತ ಬರ್ತಿದೆ. ಚೆನ್ನಾಗಿದೆ. ಬಾಯ್ಲಿ ಕಂದ, ತಗೋ ಇಲ್ಲಿ ಬಾಯ್ಲಿ. ಮೂರನೇ ಲಿಂಗ ಪ್ರದರ್ಶನ, ನಿರುತಿ ಲಿಂಗಂ. ಇನ್ನ 8.5 ಕಿಲೋಮೀಟರ್ ಇದೆ. 8.5 ಕಿಲೋಮೀಟರ್ ವಾಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಭಕ್ತಿ ಶಿವನ ಒಂದು ಪೂಜೆ ಸಾರ್ಥಕವಾಗುತ್ತೆ. ಆ ದೇವ್ರುಗಳನ್ನ ಪೂಜೆ ಮಾಡಿದ್ದಾರೆ, ಎಲ್ಲ ಒಂದೇ ತರ ಇದೆ. ಪರಮೇಶ್ವರಿ ಕಾಪಾಡಮ್ಮ. ಸಾಧು ಸಂತರುಗಳು ಸಿಗ್ತಾರೆ ನಿಮ್ಗೆ ಈ ರೋಡಲ್ಲಿ ಅಂದ್ರೆ. ಏಕ್ಸು ಮಲಗಿರ್ತಾರೆ, ಏಕ್ಸು ಕೂತಿರ್ತಾರೆ. ಒಂದು ದೇವಸ್ಥಾನ ಸಿಕ್ಕಿದೆ ನಮ್ಗೆ. ಫಾರೆಸ್ಟ್ ಏರಿಯಾನ ಇಲ್ಲ ಅಂದ್ರೆ ಇದು ಸಿಟಿ ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲ ಇಲ್ಲೇ ರೋಡಲ್ಲೇ ಓಡಾಡ್ತಿದೆ ಸಾರಂಗಗಳು. ಟ್ರೂ ಲವ್ ಅಂದ್ರೆ ಇದು. ತಾನು ಮಲಗಿ ತನ್ನವ್ರನ್ನೂ ಪಕ್ಕದ ಮಲಗಿಸ್ಕೊಂಡಿದ್ದಾನೆ ಸ್ವಾಮಿಗಳು. ಎಷ್ಟು ದೇವಸ್ಥಾನಗಳಿದೆ ಗುರು ಯಪ್ಪ. ನೋಡ್ಬೋದು, ಈ ಕುಂಭಮೇಳಕ್ಕೆ ಹೋದಾಗ ನಾನು ಟಿವಿಲಿ ನೋಡ್ತಿದ್ದೆ, ಈ ಥರ ಸಾಧು ಸಂತರುಗಳೆಲ್ಲ ರೋಡಲ್ಲಿ ಹಿಂಗೆ ಕೂತಿರೋರು. ಸೊ ನನಗೆ ಈಗ ಇಲ್ಲಿ ಬಂದ್ಮೇಲೆ ಅದೇ ಥರ ಫೀಲ್ ಆಗ್ತಾ ಇದೆ. ನಾನು ಯಾವ ಕುಂಭಮೇಳಕ್ಕೆ ಬಂದ್ಬಿಟ್ಟಿದ್ದೀನ ಅಂತ ನನಗೆ ಫೀಲ್ ಆಗ್ತಿದೆ. ಏನು ಪ್ರಭುಗಳೇ, ನೀವೇನಿಲ್ಲಿ ನೋಡಿ, ವರ್ಲ್ಡ್ಸ್ ಫಸ್ಟ್ ಸ್ಪಿರಿಚುವಲ್ AI ಅಂತೆ ನಿತ್ಯಾನಂದ ಸ್ವಾಮಿಗಳು. ಏನೆಲ್ಲ ಮಾಡೋರೆ. ನೀವು ಕೈಲಾಸಕ್ಕೆ ಏನಾದ್ರು ಹೋಗ್ಬೇಕು ಅಂದ್ರೆ ನೋಡ್ರಿ ನಿತ್ಯಾನಂದ ಅವ್ರದ್ದು ಸ್ಟ್ಯಾಚು. ಓಡ್ ಬನ್ನಿ ಕೈಲಾಸಕ್ಕೆ ಒಂದ್ಸಲಿ ವಿಸಿಟ್ ಮಾಡಿ. ಇದು ಐದನೇದು ಲಿಂಗ. ಈಗ ಒಳಗಡೆ ಹೋಗೋಣ. ಇಲ್ಲಿ ಸ್ವಲ್ಪ ಬಕ್ಕೊಂಡು ಹೋಗ್ಬೇಕು. ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ. 5 ಲಿಂಗ ದರ್ಶನ ಮಾಡ್ಸಿದೀನಿ ಈಗ. ಕರೆಕ್ಟಾಗಿ ಅರ್ಧ ಗಿರಿ ಪ್ರದಕ್ಷಿಣೆ ಮುಗಿಸಿದೀವಿ. ಇನ್ನ 7 ಕಿಲೋಮೀಟರ್ ಬಾಕಿ ಇದೆ. 14 ಕಿಲೋಮೀಟರ್ 7 ಕಿಲೋಮೀಟರ್ ಮುಗಿಸಿದೀವಿ. ಇನ್ನ ಕರೆಕ್ಟಾಗಿ 7 ಕಿಲೋಮೀಟರ್ ಇದೆ. ಏನೋ ಗೊತ್ತಿಲ್ಲ, ಎಲ್ಲರೂ ಹಿಂಗೆ ನಿಂತವ್ರು. ಏನೋ ಪೂಜೆ ಇರಬೇಕು ಅವ್ರದ್ದೆಲ್ಲ ಸೇರಿ. ಊಟಕ್ಕೆ ಊಟ ಮಾಡಕ್ ಕ್ಯೂ ನಿಂತಿದ್ರು ಅದು.
ಜನ ನಿಂತಿದ್ದಾರೆ ನೋಡಿ, ಎಲ್ಲ ತರ ಸೇಮ್. ಇದು ಹಿಂಭಾಗ, ಈ ಗಿರಿನೇ ನಾವು ಪ್ರದಕ್ಷಿಣೆ ಆಗ್ತಾ ಇರೋದು. ಅವಲೇ ತೋರಿಸಿದ್ದು ಮುಂಭಾಗ, ಇವಾಗ ಇದು ಹಿಂಭಾಗ ತೋರಿಸ್ತಾ ಇದೀನಿ. 7 ಕಿಲೋಮೀಟರ್ ಬಂದಿದೀವಿ, 7.5 ಆಯ್ತೇನೋ ಆಲ್ಮೋಸ್ಟ್. ಇನ್ನ ಹತ್ರ 6.5 ಬಾಕಿ ಇರ್ಬೋದು. ನೋಡ್ರಿ ಎಷ್ಟು ಸಾಧು ಸಂತರುಗಳೆಲ್ಲ ಹಿಂಗೆ ರೋಡಲ್ಲೇ ಇದ್ದಾರೆ. ಆಗಿ ಅರ್ಧ ಅಂದ್ರೆ 7 ಕಿಲೋಮೀಟರ್ ಮುಗಿಸಿದೀವಿ. ಈಗ ವರುಣಲಿಂಗ ದರ್ಶನ ಮಾಡಕ್ ಬಂದಿದೀವಿ. ಈಗ ಎಷ್ಟಾಯ್ತು? ನಾವು ಸ್ಟಾರ್ಟ್ ಮಾಡಿದ್ದು ಇಲ್ಲಿ ಇಂದ್ರಲಿಂಗ 1, 2, 3, 4, ಈಗ ಐದನೇ ಲಿಂಗ. ಐದನೇ ಲಿಂಗ ವರುಣಲಿಂಗ ದರ್ಶನ. ಈ ರೋಸ್ ಮಿಲ್ಕ್ ಕುಡಿಯೋಣ ಅಂತ ನಿಲ್ಲಿಸ್ತೋ ನಮ್ಮ ಪಾದಯಾತ್ರೆನ. ಇವ್ರು ನೋಡಿ ಟೆಕ್ನಾಲಜಿನ ಯಾವ ರೀತಿ ಯೂಸ್ ಮಾಡ್ಕೊತಾ ಇದ್ದಾರೆ. ಮಸಾಜ್ ಪಾರ್ಲರ್ ಇಟ್ಬಿಟ್ಟವ್ರೆ. ಇದು ನನ್ನ ಕೈಗಿಂತ ದಪ್ಪ ಇದೆ, ಅಷ್ಟು ದೊಡ್ಡ ರೋಸ್ ಮಿಲ್ಕು. ನಿಜವಾಗ್ಲೂ ಇದು ಅರ್ಧ ಲೀಟ್ರ್ ಹಾಲೇ ಇನ್ನ ಕಾಸ್ಟ್ಲಿ, ಇನ್ನು ಅದಕ್ಕಿಂತ ಕೊಡ್ತಾರೆ ಅಂದ್ರೆ ನಿಜವಾಗ್ಲೂ ಗೊತ್ತಿಲ್ಲ ಇದಕ್ಕೆ ಏನ್ ಹಾಕೊಟ್ಟಿದ್ದಾರೆ ಅಂತ. ದೊಡ್ಡ ಗ್ಲಾಸಲ್ಲಿ ಕೊಟ್ಟಾಗಬೇಕೇನೆ ನಾವು ಅನ್ಕೋಬೇಕಾಗಿತ್ತು. ಇದು ಯಾವ್ದೋ ಡುಬಾಕ್ ಅಂತ ಕುಡಿದ್ಮೇಲೆ ಅನ್ಸ್ತು ಗೊತ್ತಾಯ್ತದೆ. ಹೊಟ್ಟೆ ಕೆಟ್ಟೋದ್ರೆ ನಾವಂತೂ ಜವಾಬ್ದಾರಿ. ಮಸಾಜ್ ವರ್ಕೌಟ್ ಆಗ್ತಿದ್ಯಾ? ಹೌದಾ? ಆರನೇ ಲಿಂಗ ವಾಯು ಲಿಂಗಂ ಅಂತ ದೇವರ ಹೆಸರು. ಬನ್ನಿ ಹಂಗೆ ಒಳಗಡೆ ಹೋಗೋಣ, ದರ್ಶನ ಮಾಡೋಣ. ನಿಜವಾಗ್ಲೂ ಅದ್ ಯಾವ್ದೋ ಜ್ಯೂಸ್ ಕುಡಿದ್ಬಿಟ್ಟು ಹೊಟ್ಟೆಲೆಲ್ಲ ಗುಡ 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 ಅಂತ ಐತೆ. ಅದೇನ್ ಹಾಕೊಟ್ಟಿದ್ನೋ ಅವ್ನು, ಏನ್ ಕತೆನೋ. ಆ ಕುಬೇರ ಲಿಂಗ ದರ್ಶನ ನಿಜವಾಗ್ಲೂ ಕಾಲ್ಗಳು ಬೆಂಕಿ ದೋಸೆ ತವಾ ಮೇಲೆ ಇಟ್ಟಂಗ ಆಯ್ತೈತೆ. ಯಾಕಂದ್ರೆ ಇವಾಗ ಆಲ್ಮೋಸ್ಟ್ 38-39 ಡಿಗ್ರಿ ಸೆಲ್ಸಿಯಸ್ ಏನಂತಾರೆ ಶಾಖೆ ಇದೆ, ಟೆಂಪ್ರೇಚರ್ ಇದೆ. ಬರಿಗಾಲಲ್ಲಿ ನಡಿಬೇಕು ಅಂದ್ರೆ ಈ ಬಿಸಿಲಲ್ಲಿ ಟೈಮ್ ಆಲ್ಮೋಸ್ಟ್ 1 ಗಂಟೆ, 1 ಗಂಟೆ ಗೊತ್ತಿರುತ್ತೆ, ಸೂರ್ಯ ನೆತ್ತಿ ಮೇಲೆ ಬಂದಿರ್ತಾನೆ. ಇವಾಗ ದರ್ಶನ ಮಾಡೋಣ, ಎಲ್ಲ ದೇವ್ರಿಗೆ ಬಿಟ್ಬಿಡೋಣ. ಅದು ಮೋಕ್ಷ ಮಾರ್ಗ ಅಂತೆ. ಏನಾದ್ರು ಇಲ್ಲಿಂದ ಟೂರ್ ಬಂದ್ರೆ ನಾವು ಮಾಡಿರೋ ಪಾಪ ಎಲ್ಲ ನೋಡಿ ಇಲ್ಲಿ ಬರ್ತಾವ್ರೆಲ್ಲ, ಪಾಪ ಎಲ್ಲ ಕಳಿಯುತ್ತಂತೆ. ನನ್ಗೆ ಗೊತ್ತಿಲ್ಲ ನಾನು ಇದರಿಂದ ಟೂರ್ ಬರ್ತೀನೋ ಇಲ್ವೋ ಅಂತ. ಅದಕ್ಕೆ ಇದು ಸಾಹಸಕ್ಕೆ ಕೈ ಹಾಕಕ್ ಹೋಗ್ತಾ ಇಲ್ಲ ನಾನು. ಇಷ್ಟೊಂದ್ ಜನ ಬೇರೆ ಇದಾರೆ, ಫುಲ್ ಸುಸ್ತಾಗ್ಬಿಡ್ತೀನಿ ಆಮೇಲೆ. ನೋಡ್ರಿ ಇಲ್ಲಿ ಬರ್ತಾವ್ರೆ. ಇದು ನನಗೆ ಇದು ನೋಡ್ತಾ ಇದ್ರೆ ಈ ಒನ್ಕೆ ಒಬ್ಬ ಹೊಡಿಬೇಕಾದ್ರೆ ಬರ್ತಾರಲ್ಲ ಕನ ಕನ ಗಿಂಡಿ, ಅದ್ ನೆನ್ಪಾಗ್ತಾ ಇದೆ. ಬ್ರೋ ಹೆಂಗ ಅನ್ಸ್ತಾ ಇದೆ?
ಬ್ರೋ ಹೋಯ್ತು ಬ್ರೋ, ಫುಲ್ ಎಲ್ಲ ಡ್ರೈನ್ ಆಯ್ತು.
ಡ್ರೈನ್ ಆಯ್ತು. ಇವಾಗ್ಲೂ ತವದ ಮೇಲೆ ಏನು ಆಮ್ಲೆಟ್ ಸುಟ್ಟಿದ್ರೆ ಹೆಂಗೆ ಬೊಬ್ಬೆ ಬರುತ್ತೆ, ಹಂಗ್ ಕಾಲೆಲ್ಲ ಬೊಬ್ಬೆ ಬರ್ತಾ ಇದೆ.
ಕಾಲ್ ಸುಡೋದ್ನ ತಡೆಯಲಾರ್ದೆ ಹೋಗ್ಬಿಟ್ಟು ನೆರಳಲ್ಲಿ ನಿಂತ್ಕೊಂಡ್ಬಿಟ್ರು. ಇಷ್ಟ ದೇಸಿ ಏನಂತಾರೆ ಕುಡಿಯೋದನ್ನ ಕುಡಿಯಕ್ ಬಂದಿದ್ದೀವಿ, ನೋಡೋಣ ಹೆಂಗಿರುತ್ತೆ ಅಂತ ಟೇಸ್ಟ್. ಕುಡಿತಾ ಇದೀವಿ, ನೀರ್ ನೀರ್ ಇದ್ದಂಗೆ ಐತೆ, ಯಾಕಂದ್ರೆ 10 ರೂಪಾಯಿ ಅಲ್ವಾ, ಕಾಸಿಗೆ ತಕ್ಕಂತೆ ಕಷಾಯ. ಕಾಲು ಹಿಡ್ಕೊಂಡು ಬಿಸಿ ಕಾಲು ತಾಗಕ್ಕಾಗದೆ ಕೂತ್ಕೊಂಡ್ಬಿಟ್ಟವ್ರೆ. ಇನ್ನ ಹೆವಿ ಬಿಸಿಲಾಗ್ಬಿಟ್ಟಿದೆ ಫ್ರೆಂಡ್ಸ್, 41 ಡಿಗ್ರಿ ಸೆಲ್ಸಿಯಸ್. ಇನ್ನೇನು ಲಾಸ್ಟ್ ಲಿಂಗ ನೋಡಕ್ ಬಂದಿದ್ದೀವಿ. ಇದು ಎಲ್ಲರೂ ಎಷ್ಟೊಂದು ಜನ ಮಿಸ್ ಮಾಡ್ಕೊಂಡ್ರು. ಇದು <clears throat> ಲಾಸ್ಟ್ನ ಲಿಂಗ ಲೆಫ್ಟ್ ಸೈಡಲ್ಲಿ ಇರುತ್ತೆ, ರೋಡ್ ದಾಟಿ ಬರಬೇಕು. ಸೊ ಎಷ್ಟೊಂದು ಜನ ಮಿಸ್ ಮಾಡ್ಕೊಂಡಿದ್ದಾರೆ. ಇದು ಫೈನಲ್ ಲಿಂಗ. ಎಲ್ಲ ಲಿಂಗ ಹೋಗಿದ್ದು ಒಂದು ಲಿಂಗ ಬಿಟ್ಟರೆ ಸುಮ್ಮನೆ ಮಾಡಿದ್ದು ವ್ಯರ್ಥ ಅಂತ ಅಂತ ಹೇಳೋಕ್ಕಾಗಲ್ಲ, ಬಟ್ ಸ್ಟಿಲ್ ಒಂದು ಮನ್ಸಿಗೆ ಸಮಾಧಾನ ಇರಲ್ಲ. ಸೊ ನೀವು ಬಂದಾಗ ಮಿಸ್ ಮಾಡಿದ್ರ ಈ ಕೊನೆ ಲಿಂಗನ ದರ್ಶನ ಮಾಡ್ಕೊಂಡೇ ಹೋಗಿ. ಫೈನಲಿ ಕೊನೆ ಲಿಂಗದ ದರ್ಶನ ಎಷ್ಟೊಂದು ಸಲ ಮಿಸ್ ಮಾಡ್ಕೊಂಡ್ರು ನನ್ಗೆ ಗೊತ್ತಿರೋಂಗೆ ಎಲ್ಲ ಹಂಗೆ ಮೈನ್ ರೋಡಲ್ಲಿ ಹೊರಟೋದ್ರು. ಇದು ಒಳಗಡೆ ಇದೆ ಸ್ವಲ್ಪ ದಾರಿ, ಸೊ ಎಷ್ಟೊಂದು ಜನಕ್ಕೆ ಗೊತ್ತಾಗಲ್ಲ. ಸೊ ಇನ್ನ ನಮ್ಮವ್ರು ಎಲ್ಲಿ ಬರ್ತಾ ಇದಾರೋ ಗೊತ್ತಿಲ್ಲ, ನಾವಂತೂ ಮುಂದೆ ಬಂದ್ಬಿಟ್ಟಿದ್ದೀನಿ. ಫ್ರೆಂಡ್ಸ್ ಎಲ್ಲ ಫುಲ್ ಖುಷಿ ಆಗ್ಬಿಟ್ಟಿದ್ರು, ಬರೀ 1 ಕಿಲೋಮೀಟರ್ ಇದೆ ಅಂತ ಯಾರೋ ಹೇಳಿದ್ರು ಅಂತ. ಇವಾಗ ನೋಡಿದ್ರೆ ನಾವು 1.8 ಕಿಲೋಮೀಟರ್ ಇದೆ. ಬರೀ ಈಶಾನ್ಯ ಲಿಂಗಂನ ದರ್ಶನ, 8ನೇ ದರ್ಶನ, 8ನೇ ಲಿಂಗ. ಯಾರೋ ತೀರೋಗರೆ, ಆತ್ಮಕ್ ಶಾಂತಿ ಸಿಗ್ಲಿ. ಪಟಾಕಿ ಎಲ್ಲ ಹೊಡಿತವ್ರೆ. ಇದೇ 1 ಕಿಲೋಮೀಟರ್ ಇದೆ ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗೋದಕ್ಕೆ. ಇವಾಗ ಸ್ವಲ್ಪ ನೆರಳು ಸಿಕ್ಕಿದೆ, ಯಾಕಂದ್ರೆ ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗ್ತಾ ಇದೀವಿ. ಪಾಪ thank god ಇನ್ನೇ ರೀಚ್ ಆಗ್ಬಿಡ್ತೀವಿ. ಇಲ್ಲಿ ಎಲ್ರು ಅವ್ರವ್ರ ಮದ್ವೆಗಳಿಗೆ, ಅವರ ಬರ್ಡೇಗಳಿಗೆ ಎಲ್ರು ಬ್ಯಾನರ್ಗಳು, ಪೋಸ್ಟರ್ಸ್ಗಳು, ಕಟ್ಟಡಗಳು ಎಲ್ಲ ನಿಲ್ಸ್ಕೊಂಡವ್ರೆ. ನಮ್ಮವರೆಲ್ಲ ಹೆಂಗ್ ನಿಲ್ಸ್ಕೊಂಡ್ಬಿಟ್ಟಿದ್ರೆ ಆಡ್ಕೊಂಡು ಹಾಕ್ಬಿಟ್ಟಿರೋರೇನೋ ನೋಡಿ. ಹಿಂಗೆ ಎಷ್ಟು ಸುದ್ದ ಬ್ಯಾನರ್ಗಳು ಅಪ್ಪ. ಇಲ್ಲಿ ಪ್ರತಿಯೊಂದು ಮದುವೆಗೂ ಈ ತರ ಬ್ಯಾನರ್ ಹಾಕ್ಸ್ಕೋತಾರೆ. ಯಾವಾಗಿಂದ ಇದು 4ನೇದೋ 5ನೇದೋ ಬ್ಯಾನರ್ ನೋಡ್ತಾರ ನಾನು. ಫೈನಲಿ ನಮ್ ಡೆಸ್ಟಿನೇಷನ್ ನಾವು ರೀಚ್ ಆಗ್ಬಿಟ್ಟು ಸ್ವಲ್ಪ ದೂರ ಅಷ್ಟೇ, ಇನ್ನೇನ್ ಕಣ್ ಕಾಣಕ್ತಿದೆ. ಯಪ್ಪ ಸ್ವಾಮಿ. ಫೈನಲಿ ಇನ್ನೇನು ಗಿರಿ ಪ್ರದಕ್ಷಿಣೆ ಮುಗೀತು ನಮ್ದು. ಇವಾಗ ದೇವಸ್ಥಾನದ ಹತ್ರ ತಲುಪ್ತಾ ಇದೀವಿ. ಕಂಪ್ಲೀಟ್ ಮಾಡಿದ್ವಿ ಏನಂತಾರೆ ಗಿರಿ ಪ್ರದರ್ಶನ. ಇವಾಗ ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಭೂತನಾರಾಯಣ ಪರ್ಮೂಲ್ ಅಂತ. ಅಲ್ಲಿ ಸುತ್ತಿ ಬಳಸಿ ತಿರ್ಗಾ ದೇವಸ್ಥಾನ ಹತ್ರ ಬಂದು ಈಗ ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ನಮ್ಮ ರೂಮ್ಗೆ ಹೋಗಿ ಸೆಟ್ಲ್ ಆಗೋದು. ಫೈನಲಿ ರಾಜಗೋಪುರಂ ಹತ್ರ ಬಂದು ಕೈ ಮುಗಿದ್ಬಿಟ್ಟು ದೇವ್ರಿಗೆ thanks ಅಪ್ಪ ದೇವ್ರೆ, ಯಾವುದೇ ಅಡೆ ತಡೆ ಇಲ್ದಿರ ನಮ್ಮ ಇಲ್ಲಿ ಗಂಡ ಕಟ್ಕೊಂಬಂದಿದ್ಯಾ without any injuries, thank you so much ಅಂತ ಹೇಳಿ thanks ಹೇಳ್ಬೇಕು.
ದೇವ್ರಿಗೆ ಕರ್ಪೂರ ಹಚ್ಚಿ ಕೈ ಮುಗ್ದು ಸುತ್ತಾಡೋಷ್ಟರಲ್ಲಿ ಕತ್ಲಾಗಿತ್ತು. ಹಂಗೇನೆ ಅಲ್ಲೇ ಭಜನೆ ಮಾಡ್ತಿದ್ದ ಒಂದು ತಂಡದ ಜೊತೆ ನಾವು ಸೇರಿ ಒಂದೆರಡು ಕುಣಿತಾನೂ ಆಗ್ತೋ.
ನೈಟ್ ಹೊತ್ತು ನೀವೇನಾದರೂ ಪಾದಯಾತ್ರೆ ಮಾಡ್ತೀವಿ ಅಂದರೆ ಗಿರಿ ದರ್ಶನ, ಎಷ್ಟು ಜನ ಯಪ್ಪ. ಪೌರ್ಣಮಿ ಇವತ್ತು, ಎಷ್ಟು ಜನ ಹೋಗ್ತಾ ಇದ್ದಾರೆ. ಸಮಯ ಇವಾಗ ಆಲ್ಮೋಸ್ಟ್ 12 ಗಂಟೆ, 12:30. ಎಷ್ಟು ಜನ ಹೋಗ್ತವ್ರೆ, ಅವಾಳ್ನ ಅನ್ಸ್ಟಾಪೇಬಲ್. ಹೋಗ್ತಾನೆ ಇದಾರೆ, ಹೋಗ್ತಾನೆ ಇದಾರೆ, ಹೋಗ್ತಾನೆ ಇದಾರೆ. ಎಷ್ಟು ಜನ ಹೋಗ್ತಾ ಇದಾರೆ ಯಪ್ಪ. ಲಿಟ್ರಲಿ ಇಲ್ಲಿ ನೋಡ್ಬೋದು, ಒಂದೇ ಒಂದು ಇಂಗ್ಲಿಷ್ ಸ್ಪೆಲ್ಲಿಂಗ್, ನಾವು ಯಾವ ಅಂಗಡಿ ಹತ್ರ ನಿಂತಿದ್ದೀವಿ ಅಂತ ಒಂದು ಇಂಗ್ಲಿಷ್ ಸ್ಪೆಲ್ಲಿಂಗ್ ಅಲ್ಲೂ ಕೂಡ ನಮಗೆ ಗೊತ್ತಾಗಲ್ಲ. ಯಾಕಂದ್ರೆ ಎಲ್ಲ ಬರೀ ತಮಿಳಲ್ಲಿ ಹಾಕೊಂಡಿರ್ತಾರೆ. ನಾವು ಹಂಗಲ್ಲ, ನಾವು ಹೊಡೆದಾಡ್ಬೇಕು. ಹೋಗ್ಬಿಟ್ಟು ಎಲ್ಲೆಲ್ಲಿ ಇಂಗ್ಲಿಷ್ ಹಾಕಿರೋದು ಅಲ್ಲಿ ಮಸಿ ಬಳ್ದ್ಬಿಟ್ಟು 60% ಕನ್ನಡ, 40% ಇಂಗ್ಲೀಷು ಅಂತ ಹೇಳ್ಬಿಟ್ಟು ಮಾಡ್ಬೇಕು. ಇವರೆಲ್ಲ ಹಂಗಲ್ಲ ನೋಡಿ, ಇಲ್ಲಿ ಎಲ್ಲಾನು ಬರೀ ತಮಿಳ್ ತಮಿಳ್ ತಮಿಳ್. ನಿಜವಾಗ್ಲೂ ಖುಷಿ ಪಡೋ ಸಂಗತಿ ಅದು ತಮಿಳ್ ಅವ್ರಿಗೆ.
ಹಂಗೆ ನಮ್ಮ ಅರುಣಾಚಲಂ ಯಾತ್ರೆನ ಮಧ್ಯರಾತ್ರಿ 2 ಗಂಟೆಗೆ ಮುಗಿಸಿ ಅಲ್ಲಿಂದ ಬೆಂಗಳೂರಿಗೆ ಹೊರಟು.